ಮೆಜರ್ಮೆಂಟ್ ನೀವು ಎಷ್ಟು ದೊಡ್ಡದವ್ರಿಗೆ ಬೇಕಾದರೂ ಇಟ್ಕೊಂಡು ಕಟ್ ಮಾಡ್ಬೋದು. 10th ಸ್ಟ್ಯಾಂಡರ್ಡ್ವರೆಗೂ ಇರುತ್ತಲ್ವಾ, ಈ ರೀತಿ ಕೋಟ್ ಕಟಿಂಗ್ ಬರುತ್ತೆ. ತುಂಬ ಜನ ಕೋಟ್ ಕಟಿಂಗ್ ಹಾಕಿ ಹಾಕಿ ಅಂತಿದ್ರು. ಇದು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟ್ ಇಡ ಇಲ್ಲಿ ಕೆಳಗೆ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು ನೋಡ್ಬೋದು. ಈಗ ಸರಿಯಾಗಿಡು, ನಿಮಗೆ ಅರ್ಥ ಆಯ್ತು ಅನ್ಬೋದು. ಇನ್ನೊಂದ್ಸತಿ ಹೇಳ್ತೀನಿ. ಕುತ್ತಿಗೆ ಅಗಲ 3, ಶೋಲ್ಡರ್ ಬಂದು 5, ಆರ್ಮೋಲ್ ಬಂದು 6.5, ಉದ್ದ ಬಂದ್ಬಿಟ್ಟು 18 ಪ್ಲಸ್ 2 ಇಂಚು ಎಕ್ಸ್ಟ್ರಾ 20 ಇಂಚು. ಆಮೇಲೆ ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಇದರ ಮುಂಭಾಗದ ಉದ್ದನೂ ಚೇಂಜ್ ಇರುತ್ತೆ. 5.5 ಬಂದಿತ್ತು, 6 ಬಂದಿತ್ತು. ಶೋಲ್ಡರು, ಆರ್ಮೋಲು ಮತ್ತೆ ಸೊಂಟದ ಅಗಲ, ಎದೆ ಸುತ್ತಳತೆ ಎಲ್ಲ ಸೇಮ್ ಇರುತ್ತೆ. ಇಲ್ಲಿ ಮಾತ್ರ ನಿಮಗೆ ಒಂದು ಕರ್ವ್ ಹಾಕ್ಬಿಟ್ಟು ಕಟಿಂಗ್ ಮಾಡೋದು ಹೇಳಿದ್ವಲ್ಲ, ಅದೇ ಥರನೇ ಸೇಮ್ ಮಾಡೋದು. ಎಷ್ಟು ಈಸಿ ಇದೆ ನೋಡಿ ಕೋಟ್ ಕಟಿಂಗು. ಇದೇ ಥರ ನೋಡ್ಕೊಂಡು ಮೆಥಡಲ್ಲಿ ಫಾಲೋ ಮಾಡಿ ಕಟ್ ಮಾಡಿ. ಕೋಟ್ ಕಟಿಂಗ್ ಹೇಳ್ಕೊಡಿ ಅಂತೇಳಿ ನಾವಿವತ್ತು 1ರಿಂದ 5ನೇ ಕ್ಲಾಸ್ ಮಕ್ಕಳಿಗೆ ಅಳತೆ ಸಾಕಾಗತ್ತೆ. ಈ ರೀತಿ ಒಂದು ಕೋಟ್ ಕಟಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಸ್ಟಿಚಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಈಗ ನೋಡಿ, ಈಗ ಎದೆ ಸುತ್ತಳತೆ ತಗೊಳ್ತಾ ಇದ್ದಾಳೆ. ಫಸ್ಟು ಎದೆ ಸುತ್ತಳತೆ ಇಟ್ಕೊಬೇಕು. ಎಷ್ಟು? 12,
10.
10 ಇಂಚು ಎದೆ ಸುತ್ತಳತೆ, 8 ಇಂಚು ಫಿಟ್ಟಿಂಗ್ ಅಂತೆ, ಪ್ಲಸ್ 2 ಇಂಚು, 12 ಇಂಚು ಎದೆ ಸುತ್ತಳತೆ ಮಾರ್ಕ್ ಮಾಡ್ಕೊತಾ ಇರೋದು. 2 ಇಂಚ್ ಎಕ್ಸ್ಟ್ರಾ. ಇದೀಗ ಫಸ್ಟು ಹೊಲ್ದಿದ್ದು ಕೋಟು ಫುಲ್ ಓಪನ್, ಹಿಂಗೆ ಓಪನ್ ಮಾಡಿ ಇದೆ, ಈ ರೀತಿ ಬರುತ್ತೆ. ಇದನ್ನು ಸ್ಟ್ರೈಟ್ ಬೇಕಾದರೂ ಹೊಲಿಬೋದು, ಆ ರೀತಿ ಕೋಟನ್ನು ರೆಡಿ ಮಾಡ್ಬೋದು. ಇಲ್ಲ ಅಂತಂದರೆ ಈ ರೀತಿನೂ ಹೊಲಿಬೋದು. ಈ ಹಿಂಗೆ ತೋರಿಸು, ಒಳಗೆ ಒಳಗೆ ಒಳಗಿಲ್ಲ ತೋರಿಸು. ಈ ರೀತಿ ಬರುತ್ತೆ. ಈಗ ಫಸ್ಟು ಬ್ಯಾಕಲ್ಲಿ ನಾವು ಕೋಟಿನ ಉದ್ದ ತಗೋಬೇಕು. ನೋಡಿ ಎಷ್ಟು ಬರ್ತಿದೆ,
18. 18.
18 ಬರ್ತಿದೆ. 18 ಉದ್ದ. ಫಸ್ಟು ಬ್ಯಾಕ್ ಪಾರ್ಟನ್ನೇ ಕಟ್ ಮಾಡಬೇಕು,
18.
ಆಮೇಲೆ ಫ್ರಂಟ್ ಪಾರ್ಟು. ಸ್ವಲ್ಪ ಚೇಂಜ್ ಇರುತ್ತೆ ಫ್ರಂಟ್ ಪಾರ್ಟ್ ಕಟ್ ಮಾಡೋಕ್ಕೆ. 18 ಇಂಚಿಗೆ ಒಂದು ಗೆರೆಯನ್ನು ಹಾಕ್ಕೊಬೇಕು. ಅಂದರೆ 17, 18 ಪ್ಲಸ್ 1 ಇಟ್ಕೊಂಡ್ಯಾ, 18 ಇಂಚೆ ರೇಟ್.
18 ಪ್ಲಸ್ 2.
ಹಾಂ, 18 ಪ್ಲಸ್ 2 ಮೇಲ್ಗಡೆ ಈ ರೀತಿ 2 ಇಂಚ್ ಎಕ್ಸ್ಟ್ರಾ ಹಾಕಿ ಒಂದು ಗೆರೆಯನ್ನು ಹಾಕಿ ನೋಡಿ. 18 ಇಂಚು ಪ್ಲಸ್ 2 ಇಂಚು 19, 20 ಇಂಚ್ ಆಯಿತು. 20 ಇಂಚ್ ಆಯಿತು. ಈಗ ಉದ್ದ ನೋಡ್ಕೊಂಡಾಯ್ತು. ಅದು ನಾವೀಗ ಕಟ್ ಮಾಡ್ತಾ ಇರೋದು ಬ್ಯಾಕು. ಈಗ ಎದೆ ಸುತ್ತಳತೆ ಬಂದ್ಬಿಟ್ಟು ಇಲ್ಲಿಂದ ಇಲ್ಲಿಗೆ 8 ಪ್ಲಸ್ 2 10 ಇಂಚು. ಆಮೇಲೆ
ಈಗ ಕಟಿಂಗು.
ನೋಡಿ ಕುತ್ತಿಗೆಯ ಉದ್ದ. ನೀವೇನೋ ಬಾಡಿ ಮೆಜರ್ಮೆಂಟ್ ತಗೊಳ್ತೀರಂದರೆ ಬಾಡಿ ಮೆಜರ್ಮೆಂಟ್ ತಗೋಬೋದು. 3 ಇಂಚಿದೆ ನೆಕ್ ಉದ್ದ. ನೆಕ್ ಅಗಲ ಬಂದ್ಬಿಟ್ಟು 3 ಇಂಚು.
3.
ಉದ್ದ 3 ಇಂಚು,
ಅಗಲ 3.
ಅಗಲ 3.
ಅಗಲ 3, ಉದ್ದ 3.5.
ಉದ್ದ 3.5ನಾ? ಹಾಂ, ಉದ್ದ 3.5, ಅಗಲ 3. ಈ ರೀತಿ ಒಂದು ಬಾಕ್ಸ್ ಹಾಕಿ ಮಾರ್ಕ್ ಮಾಡ್ಕೋಬೇಕು ಈ ಕಡೆ. ಈಗ ಇದ್ರ ಮೇಲೆ ಟೇಬಲ್ ಮೇಲೆ ಇಟ್ಟು ಅಳತೆ ಮಾಡು. ಈಗ ಶೋಲ್ಡರ್ ತಗೋಬೇಕು. ಶೋಲ್ಡರ್ ಬಂದು 4.25 ಇದೆ,
5.
5 ಇಂಚು.
ಕುತ್ತಿಗೆ ಅಗಲ 3, ಶೋಲ್ಡರು 5,
6.
ಹಾರ್ಮೋಲ್ ಬಂದ್ಬಿಟ್ಟು 6 ಇಂಚು ಕೋಟ್ ಅಲ್ವಾ. ಇದು ನೀವು ಒಂದು 5ನೇ ಕ್ಲಾಸ್ ಮಕ್ಕಳು ತನಕನೂ ಈ ಮೆಜರ್ಮೆಂಟೇ ತಗೋಬೋದು. ಶೋಲ್ಡರಿಗೆ ಈ ರೀತಿ ಕ್ರಾಸ್ ಆಗೊಂದು ಗೆರೆ ಹಾಕೊಳ್ಳಿ. ಬ್ಯಾಕ್ ಕಟ್ ಮಾಡೋದು ತುಂಬಾ ಈಸಿ ನೋಡಿ. ಕುತ್ತಿಗೆ ಅಗ್ಲ, ಕುತ್ತಿಗೆ ಉದ್ದ, ಶೋಲ್ಡರು ಮತ್ತು ಹಾರ್ಮೋಲು 6. ಈಗ ಸೊಂಟದ ಉದ್ದ 11 ಇಂಚು, 10.5 ಸಾಕಾ?
ಬೇಡ, 10.5.
ಹಾಂ, 11 ಅಂದರೆ ಚೂಡಿ ಟಾಪಿನಷ್ಟು ಸ್ವಲ್ಪ ದೊಡ್ಡ ಸೈಜ್ ಅವರಿಗಾದ್ರೆ ಅಡ್ಡಿಲ್ಲ. 5ನೇ ಕ್ಲಾಸ್ ಮಕ್ಕಳು ಅನ್ನೋದ್ರೆ ಹಾಂ, ಸೊಂಟದ ಅಗ್ಲದಲ್ಲಿ 1 ಇಂಚ್ ಕಮ್ಮಿ ಮಾಡಬೇಕು, ಬಾಟಮಿಗೆ ಸೇರಿಸ್ಬೇಕು.
1 ಇಂಚ್ ಕಮ್ಮಿ ಮಾಡಿದೆ. ಕತ್ತರಿ ಕೊಡಿ.
ನೋಡಿ ಫ್ರೆಂಡ್ಸ್, ವಿಡಿಯೋ ಆನ್ ಆಗಿದೆ ಅಂದ್ಕೊಂಡ್ಬಿಟ್ಟಿದ್ದೀನಿ, ಆಫ್ ಆಗಿತ್ತು. ಕಟ್ಟಿಂಗ್ ಮಾಡಿದ್ದೀವಿ. ಕುತ್ತಿಗೆ ಅಗ್ಲನ ಕಟ್ಟಿಂಗ್ ಮಾಡಿ, ಶೋಲ್ಡರ್ ಇಲ್ಲಿಂದ ಕಟ್ ಮಾಡಿ, ಹಾರ್ಮೋಲ್ ಕಟ್ ಮಾಡಿ, ಹಾಗೆಯೇ ಈ ಶೇಪಲ್ಲಿ ಕಟ್ ಮಾಡಿ.
ಈ ಶೇಪ್
ಬ್ಯಾಕ್ ಕಟ್ ಮಾಡೋದು ತುಂಬಾ ಈಸಿ. ಎದೆ ಸುತ್ತಳತೆಗಿಂತ ಸೊಂಟದಲ್ಲಿ 1 ಇಂಚ್ ಕಡಿಮೆ ಮಾಡಿದ್ದೀವಿ. 10 ಇಂಚಿದ್ರೆ 9 ಮಾಡ್ಕೊಂಡಿದ್ದೀವಿ. ಇದು ಬ್ಯಾಕು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಹೇಳ್ಕೊಡ್ತೀವಿ ಫ್ರೆಂಡ್ಸ್. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಎಡ್ಜಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡ್ಕೊಳ್ತೀವಿ.
ಎಲ್ಲ ಕಟ್ ಮಾಡ್ಕೊಂಡು
ಯಾಕಂದರೆ ಈ ಎಡ್ಜು ಹೇಳಕ್ಕೆ ಬರಲ್ಲ, ಸೂಜಿಗೆ ತಾಗಿ ಮುರಿಯುವಂಥ ಚಾನ್ಸಸ್ ಇರುತ್ತೆ. ಹಾಗೆ ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಕೋಟನ್ನ ಏನು ಬರದೇ ಇದ್ದವರು ಸಹಿತ ಈ ವಿಡಿಯೋ ನೋಡಿಕೊಂಡು ಕಟ್ಟಿಂಗ್ ಮಾಡ್ಬೋದು, ಹಾಗೆ ಸ್ಟಿಚಿಂಗ್ ಮಾಡ್ಬೋದು. ತುಂಬ ಈಸಿ ಮೆಥಡು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ.
5
ಇದು 5 ಇಂಚ್ ಯಾಕೆ ಇಟ್ಕೊಳ್ತಿದ್ದೀವಿ ಈ ಥರ ಅಂತಂದರೆ, ಕೋಟಲ್ಲಿ ನಾವೀಗ ತೋರಿಸ್ತೀವಿ, ಹೊಲಿಯೋ ಟೈಮಲ್ಲೂ ಹೇಳ್ತೀನಿ. 5 ಇಂಚ್ ಫಸ್ಟಿಗೆ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಬ್ಯಾಕ್ ಪಾರ್ಟಿಗಿಂತ 5 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಈ ರೀತಿ ಮಡ್ಚ್ಕೊಳ್ಳಿ. ಡಬಲ್ ಫೋಲ್ಡು. ಇಲ್ಲಿ ಕಟ್ ಭಾಗ ಬಂದರೂ ಪರವಾಗಿಲ್ಲ, ತೋರಿಸೋದು ಈ ಥರ ಕಟ್ ಭಾಗ ಬಂದರೂ ಪರವಾಗಿಲ್ಲ, ಕ್ಲೋಸ್ ಏನು ಬೇಕು ಅಂತ ಇಲ್ಲ, ಯಾಕಂದರೆ ಫ್ರಂಟ್ ಪಾರ್ಟ್ ಅಲ್ವಾ. ಈ ರೀತಿ 5 ಇಂಚಿಗೆ ಫಸ್ಟ್ ಮಾರ್ಕ್ ಮಾಡಿ ಈ ರೀತಿ ಒಂದು ಗೆರೆ ಹಾಕೊಳ್ಳಿ. 5 ಇಂಚು ಯಾಕೆ ಬಿಟ್ಟಿದ್ದು ಅಂದರೆ, ಕೋಟಲ್ಲಿ ನಾವು ಈ ರೀತಿ ಎಕ್ಸ್ಟ್ರಾ ಮಡ್ಚೋದಿಕ್ಕೆ, ಇಲ್ಲಿ ಮಡ್ಚಿ ತೋರಿಸಿ, ಇಲ್ಲಿ ಈ ಭಾಗದಲ್ಲಿ ಈ ರೀತಿ ಮಡ್ಚಿ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡೋದಕ್ಕಿಂತ ಈ ರೀತಿ ಎಕ್ಸ್ಟ್ರಾ 5 ಇಂಚ್ ಬಟ್ಟೆ ಬಿಟ್ಟರೆ ಆರಾಮಾಗಿ ಈ ರೀತಿ ಮಡ್ಚ್ಬೋದು.
ಫಿನಿಶಿಂಗ್.
ಇಲ್ಲೇ ಈ ರೀತಿ ಫೋಲ್ಡ್ ಬರುತ್ತೆ. ಮಡ್ಚಿದನ್ನ ಈ ರೀತಿ ಫೋಲ್ಡ್ ಬರುತ್ತೆ. ಇಲ್ಲಿ ನೆಕ್ಕಿನ ಕಟ್ ಬಂದ್ಬಿಟ್ಟು ಫೋಲ್ಡ್ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಕೊಡೋದೇನು ಬೇಡ. ಎಕ್ಸ್ಟ್ರಾ ಈ ರೀತಿ ಇಲ್ಲಿದೆ ಅಲ್ವಾ, ಇಲ್ಲಿ ಈ ರೀತಿ ಮಡ್ಚೋಕೆ ಬರುತ್ತೆ. ಆ ರೀತಿ 5 ಇಂಚ್ ಬಟ್ಟೆನ ಬಿಟ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಮಡ್ಚೋಂತಹ
ಹ್ಞೂ, ಇದನ್ನು ಈಗ ಬ್ಯಾಕು.
ನೆಸೆಸಿಟಿ ಇರೋದಿಲ್ಲ ನೋಡಿ, ಈ ರೀತಿ ಬರುತ್ತೆ. ಈಗ ಬ್ಯಾಕ್ ಪಾರ್ಟನ್ನು ಇಟ್ಕೊಳ್ಳಿ, ಅದ್ರ ಮೇಲೆ ಇಟ್ಕೊಂಡು ಈ 5 ಇಂಚನ್ನ ಫೋಲ್ಡ್ ಮಾಡಿ. ಆ ಥರ ಫೋಲ್ಡ್ ಮಾಡಿಬಿಟ್ಟು ಈ ಬ್ಯಾಕ್ ಪಾರ್ಟನ್ನು ಈ ರೀತಿ ಇದ್ರ ಮೇಲೆ ಇಟ್ಕೊಂಡು ಹಾರ್ಮೋಲ್ ಮತ್ತು ಸೊಂಟ ಸೈಜನ್ನು ಇಟ್ಕೊಬೇಕು.
ಹಾಂ,
ಫ್ರಂಟಲ್ಲಿ ಚೇಂಜಸ್ ಇರುತ್ತೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚು ಇಲ್ಲಿ ಬಿಟ್ಟಿದ್ದೀವಿ ಗ್ಯಾಪು. ಯಾಕಂದರೆ ಇದು ಮಡ್ಚೋಲಿಯ ಟೈಮಲ್ಲಿ ಬೇಕಾಗತ್ತೆ ಬಟ್ಟೆ. ಮತ್ತು ಇದ್ರ ಅಡಿಗೂ ಸಹಿತ 5 ಇಂಚ್ ಬಟ್ಟೆನ ಈ ರೀತಿ ಮಡ್ಚಿದ್ದೀವಿ ನೋಡಿ. ಅದು ಯಾಕೆ ಅಂತ ನಾನು ಹೇಳಿದೆ ಇವಾಗ. ಈಗ ಬ್ಯಾಕ್ ಪಾರ್ಟನ್ನು ಫ್ರಂಟ್ ಪಾರ್ಟ್ ಮೇಲೆ ಇಟ್ಟಿದ್ದೀವಿ. ಸೇಮ್ ಹಾರ್ಮೋಲು ಮತ್ತು ಶೋಲ್ಡರನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಬಾಟಮಿಂದ ಈ ರೀತಿ ಸೊಂಟದ ಹತ್ರ ಸೇಮ್ ಹೇಗಿರುತ್ತೋ ಬ್ಯಾಕ್ ಪಾರ್ಟು ಆ ರೀತಿ ಮಾರ್ಕ್ ಹಾಕಬೇಕು. ಕುತ್ತಿಗೆ ಹತ್ರ ಮಾತ್ರ ಏನು ಮಾರ್ಕ್ ಹಾಕಬಾರ್ದು, ಅಲ್ಲಿ ಚೇಂಜಸ್ ಇರುತ್ತೆ, ಕಟ್ಟಿಂಗು ಚೇಂಜಸ್ ಇರುತ್ತೆ ನೋಡಿ. ಈ ರೀತಿನೂ ನೆನಪಿಂದ ಮಾರ್ಕ್ ಹಾಕ್ಕೊಳ್ಳಿ, ಯಾಕಂದರೆ ಫ್ರಂಟ್ ಪಾರ್ಟಿಗೆ ಬಿಟ್ಟಿರ್ತೀವಿ ಈ ಥರ ಬಟ್ಟೆ, ಬ್ಯಾಕ್ ಪಾರ್ಟಲ್ಲಿ ಬಿಟ್ಟಿರೋದಿಲ್ಲ. ಆಯಿತಾ? ಈಗ ಆ ಬಟ್ಟೆನ ತಕ್ಕೊಳ್ಳಿ, ಅಂದರೆ ಬ್ಯಾಕ್ ಪಾರ್ಟನ್ನು ತಕ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಒಂದು ಗೆರೆ ಹಾಕ್ಕೊಳ್ಳಿ, ಯಾಕಂದರೆ ಫೋಲ್ಡ್ ಮಾಡೋದಕ್ಕೆ ಅಂತ ನಿಮಗೆ ಗೊತ್ತಾಗ್ಬಿಡತ್ತೆ ಸ್ಟಿಚ್ ಮಾಡುವಾಗ. ಈಗ ನಾವು ಫ್ರಂಟ್ ಡೀಪನ್ನು ತಗೋಬೇಕು. ಬಾಡಿ ಮೆಜರ್ಮೆಂಟ್ ತಗೊಳ್ಳೋದಾದ್ರೆ ನೀವು ಫ್ರಂಟ್ ಡೀಪ್ ಎಷ್ಟು ಬೇಕು ಅಂತ ತಗೋಬೋದು.
5.5 ಇದೆ, 6 ಇಡ್ತೀವಿ.
5.5 ಇದೆ, 6 ಇಡೋದು, ಅರ್ಧ ಇಂಚ್ ಜಾಸ್ತಿ. ಫ್ರಂಟಲ್ಲಿ ಫಸ್ಟು ಫ್ರಂಟ್ ಡೀಪ್ ನೋಡಿಕೊಂಡು 5.5, 3 ಇಂಚು ಶೋಲ್ಡರನ್ನೇ ಇಟ್ಕೊಂಡು ಬೇಕಿದ್ರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ.
ಸ್ವಲ್ಪ ಜಾಸ್ತಿ ಬರುತ್ತೆ.
ಅಗಲ 3 ಇಂಚು ಜಾಸ್ತಿ ಬೇಕಾ? ಈ 3, ಹಾಂ, 1/4 ಇಂಚ್ ಬಿಟ್ಟಿದ್ದೀವಲ್ಲ, ಅದು ಎಕ್ಸ್ಟ್ರಾ ಬರುತ್ತೆ.
ಅಲ್ಲ, ಜಾಸ್ತಿ ಬರುತ್ತೆ, ಇಲ್ಲಿ ಬಿಟ್ಟಿದ್ವಲ್ಲ ಸ್ವಲ್ಪ. ಹ್ಞೂ,
3 ಇಂಚು ಉದ್ದ ಬಂದ್ಬಿಟ್ಟು 6 ಇಂಚು, ಅಂದರೆ 5.5 ಬಂತು.
ಇಲ್ಲಿಂದ
ನಾವು 6 ಇಂಚು ತಗೊಂಡ್ವಲ್ಲ. ಈ ರೀತಿ ಒಂದು ಬಾಕ್ಸನ್ನು ಹಾಕ್ಕೊಂಡು ಶೇಪ್ ಕೊಟ್ಕೊಳ್ಳಿ. ವಿ ಶೇಪ್ ಹಾಕೊಬೇಕು ಫಸ್ಟು, ಆಮೇಲೆ ಸ್ವಲ್ಪ ಕರುವು ಕೊಡಬೇಕು ನೋಡಿ. ಈ ರೀತಿ ಸ್ವಲ್ಪ ಕರುವು ಕೊಡಬೇಕು, ವೀನೇ ಕಟ್ ಮಾಡಬಾರ್ದು, ಚೆನ್ನಾಗಾಗಲ್ಲ. ಫಸ್ಟ್ ವಿ ಶೇಪ್ 6 ಇಂಚು, 5.5 ಇಂಚು ಉದ್ದ, 3 ಇಂಚ್ ಅಗಲ, ಕುತ್ತಿಗೆ ಅಗಲ. ಅದಕ್ಕೆ ವಿ ಶೇಪ್ ಕೊಟ್ಟು ಸ್ವಲ್ಪ ಈ ರೀತಿ ಒಂದು ಅರ್ಧ ಇಂಚು ಕರುವು ಕೊಡಿ. ನೆಕ್ಸ್ಟ್ ಬಂದ್ಬಿಟ್ಟು ಬಾಟಮ್ ಹತ್ರ, ಇದು ಫ್ರಂಟಲ್ಲಿ ಮಾತ್ರ 1.5ನಾ, 1.5 ಇಂಚಿಗೆ ಒಂದು ಮಾರ್ಕ್, ಎರಡೂ ತಗೋಬೋದು.
1.5.
ಇದು ಸ್ವಲ್ಪ 5ನೇ ಕ್ಲಾಸ್ ಚಿಕ್ಕ ಅಳತೆ ಆಗಿರೋದ್ರಿಂದ 1.5 ಸಾಕು. 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಬಾಕ್ಸನ್ನು ಹಾಕೊಂಡಾದ್ಮೇಲೆ 2 ಇಂಚು ಈ ರೀತಿ ಒಂದು ಅಗ್ಲಕ್ಕೆ 2 ಇಂಚ್ ಮಾರ್ಕ್ ಹಾಕೊಳ್ಳಿ, ಉದ್ದಕ್ಕೆ 2 ಇಂಚ್ ಮಾರ್ಕ್ ಹಾಕೊಳ್ಳಿ. ಇದು ಯಾವುದಕ್ಕೆ ಅಂತ ಹೇಳ್ತೀನಿ ಈಗ, ಇದು ಏನಕ್ಕೆ ಮಾರ್ಕ್ ಮಾಡ್ತಾ ಇರೋದು ಅಂತ ಹೇಳಿ. ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಕೋಟಲ್ಲಿ ಬಾಟಮ್ ಸೈಡಿಗೆ ಈ ರೀತಿ ಡಿಸೈನ್ ಬರುತ್ತೆ.
ಹಾಕ್ರಿ.
ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು 2 ಇಂಚು 2 ಇಂಚ್ ಅಗ್ಲ ಈ ರೀತಿ ಒಂದು, ಅಂದರೆ ಇಲ್ಲಿ ಮಾರ್ಜಿನ್ ಬಿಟ್ಬಿಟ್ಟು ನೀವು ಈ ರೀತಿ 2 ಇಂಚಿಗೆ 2 ಇಂಚಿಗೆ ಒಂದು ಬಾಕ್ಸ್ ಹಾಕ್ಕೊಂಡು ಈ ರೀತಿ ಒಂದು ಗೆರೆಯನ್ನು ಹಾಕಿ ಇಲ್ಲಿಂದ 1 ಇಂಚ್ ಅಂತ ಇಟ್ಕೋಬೋದು. ಈ ರೀತಿ ಒಂದು ಕ್ರಾಸ್ ಲೈನನ್ನು ಹಾಕಿ ಕೋಟು ಶೇಪ್ ಬರೋದಕ್ಕೆ ಇದಕ್ಕೆ ತೋರಿಸ್ತೀನಿ ತಡಿ. ನಾವೀಗ ಹಾಕಿರೋದು ಇದಕ್ಕೆ ಈ ರೀತಿ ಶೇಪ್ ಬರೋದಕ್ಕೆ. ಒಂದೊಂದು ಕ್ಲಾಸಲ್ಲಿ ಈ ರೀತಿ ಶೇಪ್ ಮಾಡೋದಿಲ್ಲ, ಹೀಗೆ ಸ್ಟ್ರೈಟಾಗಿ ಹೊಲಿತಾರೆ, ಪರವಾಗಿಲ್ಲ. ಶೇಪ್ ಬರೋದಕ್ಕೆ ಈ ರೀತಿ. ಈಗ ನೋಡಿ,
ಇದು ಮಡ್ಚು,
ಇದು ಎಕ್ಸ್ಟ್ರಾ ಮಾರ್ಜಿನ್ ಮಡ್ಚಕ್ಕೆ.
ಇದು ಹಿಂಗೆ ಮಡ್ಚಿ ಕಟ್ ಮಾಡ್ಕೋಬೇಕು.
ಈ ರೀತಿ ಮಡ್ಚಿಟ್ಕೊಂಡು ಬಾಕ್ಸ್ ಹಾಕಿದ್ವಲ್ಲ 2 ಇಂಚು, ಈ ರೀತಿ ಕಟ್ ಮಾಡ್ಕೋಬೇಕು. ಇದು ಎಕ್ಸ್ಟ್ರಾ ಶೇಪ್ ಬರುತ್ತೆ.
ಅದಕ್ಕದೇ ಶೇಪ್ ಬರುತ್ತೆ. ತಡಿ, ಇದೊಂದು ಕಟ್ ಮಾಡ್ತೀನಿ.
ಈಗ ಫ್ರಂಟಲ್ಲಿ ನೆಕ್ಕು ಸ್ವಲ್ಪ ಕರುವು ತಗೊಂಡಿದ್ವಲ್ಲ ಶೇಪು.
ಹಾಂ, ಕಟಿಂಗ್ ಹಾಕಿ ಇಲ್ಲಿಗೆ ನಿಲ್ಸಿದ್ದೆ, ಹಾಕ್ಲಾ?
ಹಾಂ, ಆರ್ಮೋಲ್ ಕಟ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಯಾವ ರೀತಿ ಹಾಕ್ಕೊಂಡಿರ್ತೀರ ಸೇಮ್ ಮೆಜರ್ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಮೆಥಡಲ್ಲಿ ಫಾಲೋ ಮಾಡಿ ಸ್ಟಿಚ್ ಮಾಡಿ ಕಟಿಂಗ್ ಮಾಡಿ ಸೂಪರಾಗಿ ಬರುತ್ತೆ. ನೋಡಿ ಈಗ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ ಎರಡೂ ರೆಡಿ ಆಯಿತು. ತುಂಬ ಜನ ರಿಕ್ವೆಸ್ಟ್ ಕಳಿಸ್ತಾ ಇದ್ರು, ಕೋಟ್ ಕಟಿಂಗ್ ಹೇಳ್ಕೊಡಿ ಹೇಳ್ಕೊಡಿ ಅಂತ. ನೋಡಿ ಈ ರೀತಿ ಸಿಂಗಲ್ ಸಿಂಗಲ್ ಬರುತ್ತೆ, ಈ ರೀತಿ ಸ್ಟಿಚಿಂಗ್ ಬರುತ್ತೆ.
ಬೇಡ, ಇದೇ ಸಾಕು.
ಇದನ್ನು ಮಡ್ಚಿ ಇವಾಗ. ಇದನ್ನ ಈ ಥರ ಇಡ, ಇದು ಹೀಗೆ ಹೋಗುತ್ತೆ ಕರೆಕ್ಟಾಗಿ ಈ ಕಡೆ ತಿರ್ಸು ಟೇಬಲ್ಗೆ.
ಹೋಗಿವ
ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ಮಡ್ಚಿ. ಇದೇ ಮೆಜರ್ಮೆಂಟಲ್ಲಿ ನೀವು ಎಷ್ಟು ದೊಡ್ಡದವ್ರಿಗೆ ಬೇಕಾದರೂ ಇಟ್ಕೊಂಡು ಕಟ್ ಮಾಡ್ಬೋದು. ಅಂದರೆ 10th ಸ್ಟ್ಯಾಂಡರ್ಡ್ವರೆಗೂ ಇರುತ್ತಲ್ವ, ಈ ರೀತಿ ಕೋಟ್ ಕಟಿಂಗ್ ಬರುತ್ತೆ. ತುಂಬ ಜನ ಕೋಟ್ ಕಟಿಂಗ್ ಹಾಕಿ ಹಾಕಿ ಅಂತಿದ್ರು. ಇದು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟ್ ಇಡ ಇಲ್ಲಿ ಕೆಳಗೆ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು ನೋಡ್ಬೋದು. ಇದು ಸರಿಯಾಗಿಡು.
ನಿಮಗೆ ಅರ್ಥ ಆಯಿತು ಅನ್ಬೋದು. ಇನ್ನೊಂದ್ಸತಿ ಹೇಳ್ತೀನಿ. ಕುತ್ತಿಗೆ ಅಗಲ 3, ಶೋಲ್ಡರ್ ಬಂದು 5, ಆರ್ಮೋಲ್ ಬಂದು 6.5, ಉದ್ದ ಬಂದ್ಬಿಟ್ಟು 18 ಪ್ಲಸ್ 2 ಇಂಚು ಎಕ್ಸ್ಟ್ರಾ 20 ಇಂಚು. ಆಮೇಲೆ ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಇದರ ಮುಂಭಾಗದ ಉದ್ದನೂ ಚೇಂಜ್ ಇರುತ್ತೆ. 5.5 ಬಂದಿತ್ತು, 6 ಬಂದಿತ್ತು. ಶೋಲ್ಡರು, ಆರ್ಮೋಲು ಮತ್ತು ಸೊಂಟದ ಅಗಲ, ಎದೆ ಸುತ್ತಳತೆ ಎಲ್ಲ ಸೇಮ್ ಇರುತ್ತೆ. ಇಲ್ಲಿ ಮಾತ್ರ ನಿಮಗೊಂದು ಕರ್ವ್ ಹಾಕ್ಬಿಟ್ಟು ಕಟಿಂಗ್ ಮಾಡೋದು ಹೇಳಿದ್ವಲ್ಲ, ಅದೇ ಥರನೇ ಸೇಮ್ ಮಾಡೋದು. ಎಷ್ಟು ಈಸಿ ಇದೆ ನೋಡಿ ಕೋಟ್ ಕಟಿಂಗು. ಇದೇ ಥರ ನೋಡಿಕೊಂಡು ಮೆಥಡಲ್ಲಿ ಫಾಲೋ ಮಾಡಿ ಕಟ್ ಮಾಡಿ.